ಹೆಸರು ಗೋವಿಂದರಾಜ್ ಅಂತ, 25ನೇ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯನಾಗಿ ಇವತ್ತು ಉಪವಾಸ ಎದಕ್ಕೆ ಕುಂತೀನಿ ಅಂದರೆ, ಇವತ್ತು ಕೂಡ ಕಾರಣ ಏನಂದರೆ, ನಮಗೆ 177 ಕೋಟಿ ಅನುದಾನ ಬಂದಿದೆ. ಅದೇ ರೀತಿಯಾಗಿ ಬಳ್ಳಾರಿ ಕೌಲು ಬಜಾರದಲ್ಲಿ 11 ವಾರ್ಡಿಗೆ 40 ಕೋಟಿ 72 ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ವಾರ್ಡಿಗೆ, 25ನೇ ವಾರ್ಡಿಗೆ ಅನುದಾನನೇ ಕೊಟ್ಟಿಲ್ಲ. ನಾವು ಜನರ ಮಧ್ಯದಲ್ಲಿ ಹೋಗಿ ಏನಂತ ಕೇಳಬೇಕು? 3 ಬಾರಿ ನನ್ನ ಗೆಲ್ಲಿಸಿದಾರ, 3 ಬಾರಿ ಆಶೀರ್ವಾದನ ಮಾಡಿದಾರ. ಜನರು ಗೆಲ್ಲಿಸೋ ಕಾರಣ ಏನಂದ್ರೆ, ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡ್ತಾನೆ ಅಂತೇಳಿ. ಇವತ್ತು ನೋಡ್ರಿ, ಕೌಲ್ ಬಜಾರ್ ಭಾಗದಲ್ಲಿ ರೆವೆನ್ಯೂ ಹೈಯೆಸ್ಟ್ ಕೊಡೋದು 25ನೇ ವಾರ್ಡೆ, ಹೈಯೆಸ್ಟ್ ಕೊಡೋದು 25ನೇ ವಾರ್ಡೆ. ಅಪಾರ್ಟ್ಮೆಂಟ್ಸ್ ಇದಾವ, ಕಮರ್ಷಿಯಲ್ ಬಿಲ್ಡಿಂಗ್. ಇವಾಗ ಇಲ್ಲಿ ಬಿಲ್ಡಿಂಗ್ ಹಿಂದೆ 4 ಲಕ್ಷ ರೂಪಾಯಿ ವರ್ಷ ಕಡೋದು, ಟ್ಯಾಕ್ಸ್ ಕಟ್ಟಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ಎಲ್ಲನ ಹೋಗ್ಲಿ, ನನಗೆ ಮತ್ತೆ ಟಾರ್ಗೆಟ್ ಮಾಡ್ತಿದ್ದಾರೆ. ಎದಕ್ಕೆ? ಬಿಜೆಪಿಯಿಂದ ಗೆಲ್ತಿದಾನ, ಇವನು ಒಬ್ಬನೇ ಗೆಲ್ತಿದಾನ, ಇವ್ನಿಗೆ ಅನುದಾನ ಕೊಟ್ಟಿಲ್ಲ ಅಂದ್ರೆ ಬಿಜೆಪಿ ಬರೋದಿಲ್ಲ ಅಂತೇಳಿ ಅವರು ನಿರ್ಧಾರ ಮಾಡ್ತಿದ್ದಾರೆ. ಪಾಪ ಅವ್ರು ಯಾರು ನಿರ್ಧಾರ ಮಾಡೋಕ್ಕೆ? ಜನರು ನಮ್ಮ ಬೆನ್ನೆಲುಬಾಗಿದ್ದಾರೆ. ಹಿಂದಿನ ಸಚಿವರಾದಂಥ ಬಿ ಶ್ರೀರಾಮುಲು ಅವರು ಕೂಡ ಇಲ್ಲಿ ಬಂದಿದ್ರು ಸಿದ್ಧಾರ್ಥ ನಗರ ರಾಮನಗರ್ಗೆ. ಸಿದ್ಧಾರ್ಥ ನಗರ ನಿವಾಸಿಗಳು ಏನು ಕೇಳಿದ್ರು ಅಂದ್ರೆ, ನಮಗೆ ಪಟ್ಟವನ್ನು ಕೊಡ್ರಿ ಸರ್ ಅಂದ್ರು. ಅದೇ ಪಟ್ಟವನ್ನು ಕೊಡ್ರಿ ಅಂದ ತಕ್ಷಣನೇ ಅವರು ಜಿಲ್ಲಾ ಆಡಳಿತಕ್ಕೆ ಹೇಳಿ ಸ್ಲಮ್ ಬೋರ್ಡ್ ಇಂಜಿನಿಯರ್ಸ್ ಕರೆಸಿ ಪಟ್ಟವನ್ನು ರೆಡಿ ಮಾಡಿದ್ದಾರೆ. ಆ ಪಟ್ಟ ರೆಡಿ ಆಗಿದ್ದು ಕೂಡ, ಹಕ್ಕುಪತ್ರ ರೆಡಿ ಆಗಿದ್ದು ಕೂಡ ಅವ್ರ ಮನೆಗೆ ತಲುಪಂತ ಕೆಲಸ ಮಾಡ್ತಲ್ಲ. ಎದ್ರ ಸಲುವಾಗಿ? ಗೋವಿಂದರಾಜ್ಗೆ ಹೆಸರು ಬರ್ತದೆ ಅಂತ ಮಾಡ್ತಾರ. ರಾಜಕೀಯ ಮಾಡಕ್ ಹೋಗ್ಬೇಡ್ರಿ, 10 ದಿನ ಇಟ್ಕೋರಿ ಎಲೆಕ್ಷನ್ ಬಿಜೆಪಿ ಕಾಂಗ್ರೆಸ್ ಅಂತ. ಆಮೇಲೆ ಅಭಿವೃದ್ಧಿಗೆ ಎಲ್ಲರೂ ಒಂದೇ ಅನ್ರಿ. ಹಿಂದೆ ನಮ್ಮ ಬಿಜೆಪಿ ಮಹಾನಗರ ಪಾಲಿಕೆ ಇದ್ದಾಗ ಸೋಮಶೇಖರ ರೆಡ್ಡಿ ಆಗಲಿ, ಜನಾರ್ದನ್ ರೆಡ್ಡಿ ಆಗಲಿ, ಶ್ರೀರಾಮುಲು ಅವರು ಅಟ್ ಎ ಟೈಮ್ ಎಷ್ಟು ಜನ ಅನುದಾನ ಬರಲಿ ಡಿವೈಡ್ ಮಾಡ್ತಿದ್ರು. ವಾರ್ಡ್ಗಳಿಗೆ ಎಷ್ಟು ವಾರ್ಡ್ ಇದೆ, ಅವಾಗ 34 ವಾರ್ಡ್ ಇದ್ದು 34 ವಾರ್ಡ್ಗಳು ಡಿವೈಡ್ ಮಾಡ್ತಿದ್ರು. ಇವಾಗ ಏನ್ರಿ, ನಾವು ಒಂದು ಕೂಡ ಕೊಡ್ತಾ ಇಲ್ಲ ಅಂದ್ರೆ ಹೆಂಗೆ ಹೋಗ್ಬೇಕು ನೋಡ್ರಿ. ಇಲ್ಲಿಂದ 4 ಅಡಿ ಹಿಂದೆ ಹೋದ್ರೆ 1 ಕಿಲೋಮೀಟರ್ ಐತೆ ರಾಜಕಾಲುವೆ. ರಾಜಕಾಲುವೆ ಅಂದ್ರೆ 10 ಬೈ 10 ಅಲ್ಲಿ ಮನೇಲಿ ಇದಾರ, 6ರಿಂದ 10 ಜನ ಇದಾರ. ಅವರು ರಾಜಕಾಲುವೆ ದಾಟಿ ಬರ್ಬೇಕಂದ್ರೆ ರಾತ್ರಿ ಮುದುಕರು ಇರ್ತಾರ, ಡೈರೆಕ್ಟ್ ಕಾಲುವೆಯಲ್ಲಿ ಬೀಳ್ತಾರ. ಅಲ್ಲೆಲ್ಲ ಎಸ್ಟಿಮೇಷನ್ ಮಾಡಿಸಿ ಎಲ್ಲ ಮೆಸರ್ಮೆಂಟ್ ತಗೊಂಡೋಗಿ ಟೆಂಡರ್ ಆಗೋ ಮೂಮೆಂಟಲ್ಲಿ ನಮ್ಮ ವಾರ್ಡ್ ತೆಗಿತಾರ. ಎದ್ರ ಸಲುವಾಗಿ ತೆಗಿತಾರ? ಏನು ನಮ್ಮ ವಾರ್ಡ್ ಪಾಕಿಸ್ತಾನಲ್ಲಿ ಐತಾ? ನಾನೇನು ದೇಶದ್ರೋಹಿನ? ಎದಕ್ಕೆ ಮಾಡ್ತಿದ್ರು ಈ ತರ ಮಾಡ್ತಿದ್ರು? ಏನ್ ಕಾರಣ ಹೇಳು? ಮಹಾಪೌರರು ಬಂದು ಕೂಡ ವಿಸಿಟ್ ಮಾಡಿದರು, ಆಯುಕ್ತರು ವಿಸಿಟ್ ಮಾಡಿದ್ರು. ಗಾರ್ಡನ್ ಸಿಟಿಯಲ್ಲಿ ನೋಡ್ರಿ, UGD ಮಾಡಿದಾರ, UGD ಬಂದು ರಾಜ ಕಾಲುವೆ ಬಿಟ್ಟಾರ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಾರ. ಸೊ ಕಾಲುವೆಯಲ್ಲಿ ಬಿಟ್ರೆ ಅವ್ರನ್ನ ಕೇಸ್ ಮಾಡ್ರಿ ಅಂತೇಳಿ. ಈ ಕಾಂಟ್ರಾಕ್ಟರ್ ಕಾಲುವೆಯಲ್ಲಿ ಬಿಟ್ರೆ ಇಂಜಿನಿಯರ್ಸ್ ಏನ್ ಮಾಡ್ತಾರ? ಒಂದು ಇಂಜಿನಿಯರ್ ಮಾತು ಕೇಳ್ಬಾರ್ದು. ಆ ಕಾಲುವೆ ತೆಗೆದು ಕೂಡ, ರಾಜ ಕಾಲುವೆ ಮೇಲೆ ಸ್ಲ್ಯಾಬ್ ತೆಗೆದು ಕೂಡ 4.5-5 ತಿಂಗಳಾಗೈತೆ, ಇಷ್ಟುವರೆಗೆ ಕರೆದಿಲ್ಲ, ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ. ಒಂದು ಸಿಂಗಲ್ ವರ್ಕ್ ಆರ್ಡರ್ ಕೊಟ್ರೆ ಕಾಂಟ್ರಾಕ್ಟ್ ಬಂದು ಇಮಿಡಿಯೇಟ್ ಮಾಡ್ತಾರ. ಎದ್ರ ಸಲುವಾಗಿ ಮಾಡ್ತಾ ಇಲ್ಲ? ಏನ್ ಬೇಕಂತ ವಾಂಟೆಡ್ಲಿ ಮಾಡ್ತಾರ? ನೀವು ಏನು ಗೋವಿಂದಲ್ಲ ಒಂದು ಏನು ಮಾಡ್ಕೊಳಕ್ಕಾಗಿಲ್ಲ ನೋಡ್ರಿ. ಮೊನ್ನೆ ಜನರಲ್ ಬಾಡಿ ಮೀಟಿಂಗಲ್ಲಿ ನಗರ ಶಾಸಕರು ಭರತ್ ರೆಡ್ಡಿ ಅವರು ಇದ್ರು. ಸರ್, ನಮ್ದು ಕಷ್ಟವನ್ನು ಕೇಳ್ರಿ ಕೂಡು ಅಂತ ಕೇಳಿ ಕುಂತ್ರು ಅವ್ರು ಪಾಪ. ಕುಂತು ಕೇಳಿ ಎಲ್ಲ ಕೇಳಿಸ್ಕೊಂಡ್ಮೇಲೆ, ಅಣ್ಣ ನಿನ್ನ ವಾರ್ಡ್ ನನಗೆ ಬರೋದಿಲ್ಲ, ನಿಮ್ಮ ಶಾಸಕರು ಕೇಳತ್ತಾರೆ. ನಮ್ಮ ಶಾಸಕರು ಎಲ್ಲಿದ್ದಾರ? 6-7 ಮೀಟಿಂಗ್ ಬಂದಿಲ್ಲ. ನಾನು ಯಾರ ತಲೆ ಹೋಗಿ ಕೇಳಿ?
ಅದಕ್ಕೆ ನಿರ್ಧಾರ ಮಾಡಿದ್ದು ಒಂದೇ, ಉಪವಾಸ ಕೂರ್ತೀನಿ. ಯಾವ ಅಧಿಕಾರಿ ಬಂದಿಲ್ಲ ಅಂದ್ರೆ ರೋಡಲ್ಲಿ ಕುಂತು ಅಲ್ಲೇ ಕೂರ್ತೀನಿ, ಜನರ ಮಧ್ಯದಲ್ಲೇ ಇರ್ತೀನಿ, ಜನರ ಮಧ್ಯದಲ್ಲೇ ಸಾಯ್ತೀನಿ. ಜನರು ಗೆಲ್ಸಾರ ನಮ್ಮನ್ನ, ಏನೋ ಒಳ್ಳೆ ಕೆಲಸ ಮಾಡ್ತಾರೆ ಅಂತ 3 ಬಾರಿ ಹಾಕಿದವ್ರೆ ಆ ಓಟ್ ಹಾಕ್ಬೇಕು, ಹಾಕಿದವ್ರೆ ಓಟ್ ಹಾಕ್ಬೇಕಲ್ರಿ. ನಾವು ಕೆಲಸ ಮಾಡಿದ್ದಕ್ಕೆಲ್ಲ ಹಾಕಿದ್ದೀರ. ಇವತ್ತು ಆಗಿಲ್ಲ ಅಂದ್ರೆ ರೋಡಲ್ಲಿ ಕೂರ್ತೀನಿ, ಏನೇನಾಗ್ಲಿ ಏನೇನ ಮಾಡ್ಲಿ, ಜನರಿಗೆ ಅನ್ಯಾಯ ಆಗೈತೆ, ಜನರ ಪರವಾಗಿ ನಿಂದಿರ್ತೀನಿ, ಜನರ ಮಧ್ಯದಲ್ಲಿ ನಿಂದಿರ್ತಾರೆ ಅಂತ ಕೂಡ ಹೇಳಕ್ ಇಷ್ಟಪಡ್ತೀನಿ. 100% ನೀವು ಸಾಯಂಕಾಲ ಅಲ್ಲಿ ರೋಡ್ ಕುಂದಿರ್ತೀನಿ ಅಂತ ಹೇಳ್ತಿದ್ದೀನಲ್ಲ, ರೋಡ್ ಕುಂದ್ರೆ ಎಲ್ಲರೂ ಗೊತ್ತಾಗ್ಬೇಕು, ಪಟ್ಟ ಕೊಡ್ಬೇಕು, ಹಕ್ಕು ಪತ್ರ ಐತಲ್ಲ ತಂದು ಮನೆಗೆ ಮುಟ್ಸಕ್ಕೆ ಎಷ್ಟೊತ್ತಾಗ್ತದ್ರಿ? ಡಿಡಿ ಕಟ್ಟಿ ನಾವು ಎಲ್ಲ ಬಡವರು ಏನೋ ಮನೆ ಪಾತ್ರೆ ತಿಕ್ಕಿ 2,500 ರೂಪಾಯಿ 2,000 ರೂಪಾಯಿ ಡಿಡಿ ಕಟ್ಟಿವಿ. ಆ ಡಿಡಿ ಕಟ್ಟಿದ್ ಕೂಡ ಗೊತ್ತಾಗಲ್ಲ, ಪಟ್ಟ ತಂದು ಕೊಡ್ಬೇಕಲ್ಲ. ಹೋಗಿ ನೋಡ್ರಿ, ಹಿಂದೆ ನೋಡ್ರಿ, ಹತ್ತರಲ್ಲಿ 12 ಜನ 13 ಜನ ಇರ್ತಾರ, ಹೆಂಗ ಜೀವನ ಮಾಡ್ಬೇಕು? ಹಕ್ಕು ಪತ್ರ ಕೊಟ್ರೆ ಎಲ್ಲ ಬ್ಯಾಂಕಲ್ಲಿ ಲೋನ್ ತಗೊಂಡು ಮೇಲೆಲ್ಲ ಕಟ್ಕೋತಾರ. ಏನೈತಿ ಹೇಳ್ರಿ? ಒಂದು ಅವ ಅದೇ ಓಟ್ ಬೇಕಂದ್ರೆ SC ಜನ ಎಲ್ಲ ಓಟ್ ಬೇಕು, ನಿನಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಜನಕ್ಕೆ ಮೋಸ ಮಾಡಿ ಓಟ್ ತಗೊಂಡು ಹೋಗ್ತಿರಲ್ಲ, ಅವ್ರ ಕಷ್ಟ ಇರೋದ್ರಿಂದ ನಾನು ನೋಡೋದಿಲ್ಲ. 5 ವರ್ಷಕ್ಕೆ ಒಂದು ದಿನ ಬರಂತ ಲೀಡರ್ ಅಲ್ಲ ನಾನು, 24 ಗಂಟೆ ಅಲ್ಲೇ ಇರ್ತೀನಿ. ಇವ್ರು 5 ದಿನ ಒಂದ್ಸಾರಿ ಬಂದು ಹೋಗಿ ತಗೊಂತಾರಲ್ಲ ಜನಕ್ಕೆ ಮೋಸ ಮಾಡಿ, ಅಂತ ಲೀಡರ್ ಅಲ್ಲ ನಾನು. 5 ವರ್ಷ ಅವ್ರ ಮಧ್ಯದಲ್ಲಿ ಇರುವಂತ ಲೀಡರ್ ನಾನು.
ದಿವಾಕರ್ ಅಂತೇಳಿ ರಾಜ್ಯ ಕಾರ್ಯದರ್ಶಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ನಾನು. ಇವತ್ತು ಮಲೆತಾಯಿ ಧೋರಣೆ ತೋರಿಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ನನ್ನ ಸೋದರು ಕಾರ್ಪೊರೇಟರ್ ಆಗಿರ್ತಕ್ಕಂಥ ಗೋವಿಂದರಾಜು ಅವರು, ಯಾಕಂದ್ರೆ ಗೋವಿಂದರಾಜು ಅವರು ನಾವು ಒಟ್ಟಾಗಿ ಕೆಲಸ ಮಾಡಿ 2008ರಲ್ಲಿ ಈ ಒಟ್ಟಾಗಿ ಕಾರ್ಪೊರೇಟರ್ ಆಗಿ ಕೆಲಸ ಮಾಡಿದ್ವಿ ನಾವು. ಇವತ್ತು ಸತತವಾಗಿ ಆ ವಾರ್ಡಲ್ಲಿ ಎಲ್ಲರ ಸೇವೆ ಮಾಡಿ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಇವತ್ತು ಮಹಾನಗರ ಪಾಲಿಕೆ ಸದಸ್ಯನಾಗಿ ಮೂರನೇ ಸಲ ಆಯ್ಕೆ ಆಗಿದ್ದಾರೆ. ಅಂತ ವ್ಯಕ್ತಿಗೆ, ಸೀನಿಯರ್ ಇರ್ತಕ್ಕಂಥ ವ್ಯಕ್ತಿಗೆ ಆ ವಾರ್ಡ್ಗೆ ಅನುದಾನ ಅವ್ರು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಪ್ರಾಧಾನ್ಯತೆ ಇಲ್ಲ, ಅವರು ಅಭಿಪ್ರಾಯಗಳು ತಿಳ್ಕೊಂತ ಇಲ್ಲ. ಏರಿಯಾದಲ್ಲಿ ಬಹಳ ಸಮಸ್ಯೆಗಳಿದಾವ. ಗೋವಿಂದರಾಜನನ್ನು ತುಳಿಬೇಕು, ಅಲ್ಲಿ ಅನುದಾನ ಕೊಡಬಾರ್ದು, ಅಭಿವೃದ್ಧಿ ಮಾಡಬಾರ್ದು ಅಂತೇಳಿ ಒಂದು ಛಲ ಹಿಡ್ಕೊಂಡು ಮಾಡ್ತಾ ಇದ್ದಾರೆ. ದಯವಿಟ್ಟು ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ, ಈ ಮಲೆತಾಯಿ ಧೋರಣೆಯನ್ನು ತೋರಿಸಬಾರ್ದು. ಪ್ರತಿಯೊಬ್ಬ ಕಾರ್ಪೊರೇಟರ್ ಅನ್ನು ವಿಶ್ವಾಸಕ್ಕೆ ತಗೊಂಡು, ಮಹಾನಗರ ಪಾಲಿಕೆ ಸದಸ್ಯರನ್ನು ತಗೊಂಡು ಅಲ್ಲಿ ಆ ವಾರ್ಡಲ್ಲಿ ಸಮಸ್ಯೆ ಏನಿದೆ ತಿಳ್ಕೊಂಡು ಆ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತೇಳಿ ಮನವಿ ಮಾಡ್ತಾ ಇವತ್ತು ನಾನು ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ.
ಗೋವಿಂದರಾಜಣ್ಣ ಒಂದೇ ಅಂತಲ್ಲ, ಗೋವಿಂದರಾಜಣ್ಣ ಕಡೆ ಎಲ್ಲ 13 ಕಾರ್ಪೊರೇಟರ್ ಒಂದೇನೆ. ಗೋವಿಂದರಾಜಣ್ಣ ಕಡೆ 13 ಕಾರ್ಪೊರೇಟರ್ ಒಂದೇ ಆಗಿರ್ತವೆ. ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ. ಇದೇ ತರ ಗೋವಿಂದರಾಜಣ್ಣ ಮಾಡಿದ ಅನ್ಯಾಯನ ಈ ನಮ್ಮ 13 ಕಾರ್ಪೊರೇಟರ್ ಯಾರೇ ಮಾಡಿರಲ್ಲ, ನಾವು ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ. ನಮಗೇನಪ್ಪ ಅಂದ್ರೆ ನಮಗೆ ಸ್ವಂತಕ್ಕೆ ಮಾಡ್ತಾ ಇಲ್ಲ, ಜನಕ್ಕೆ ಅಭಿವೃದ್ಧಿ, ಅಲ್ಲಿ ರಸ್ತೆ ಅಭಿವೃದ್ಧಿ, ನೀರಿನ ಅಭಿವೃದ್ಧಿ, ಡ್ರೈನೇಜು, ಪ್ರತಿಯೊಂದು ಅಭಿವೃದ್ಧಿ ಆಗೋಸ್ಕರ. ಯಾಕಂದ್ರೆ ನಮ್ಗೆ ಗೆಲ್ಸಿ ಕಲ್ಸಿರೋದು ಅದೇ ಉದ್ದೇಶದಿಂದಾನೆ. ಪಾಪ ಅಣ್ಣ 3 ಸಲ ಗೆದ್ದಾನಂದ್ರೆ ಅಲ್ಲಿ ಜನ ಎಷ್ಟು ವಿಶ್ವಾಸ ಇಟ್ಟಿದ್ರೆ ಮಾತ್ರ ಗೆಲ್ಲಕ್ ಸಾಧ್ಯ. ಆ ವಿಶ್ವಾಸಕ್ಕೆ ಋಣ ತೀರ್ಸ್ಬೇಕಲ್ಲ, ಅದಕ್ಕೆ ಇವತ್ತು ಸತ್ಯಾಗ್ರಹ ಕುಂತಿದ್ದಾನೆ. ಆ ಋಣ ತೀರ್ಸ್ಬೇಕು, ಆ ಜನ ಋಣ ತೀರ್ಸಕ್ಕೆ ಅದು ಸತ್ಯಾಗ್ರಹ ಕುಂತಿರೋದು. ಅಂದ್ರೆ ಅನುದಾನ ಬಂದಿಲ್ಲ. ಈಗ ಆತ ಕೈ ಕೆಟ್ಟ ಕುಂತ್ರಿಗಿನ ಅಲ್ಲಿ ಜನ ಏನ್ ಮಾಡ್ತೀಯಪ್ಪ ನೀನು, ಅನುದಾನ ಬಂದಿಲ್ಲ ಅಂದ್ರೆ ನೀನ್ ಯಾಕೆ ಸುಮ್ಮನಿದ್ದೆ ಅಂತ ಅಲ್ಲಿ ಜನ ಹಂಗಿಟ್ಟು ಕೇಳ್ತಾರ. ಅದಕ್ಕೋಸ್ಕರ ಗೋವಿಂದರಣ್ಣ ಇವತ್ತು ಉಪವಾಸ ಸತ್ಯಾಗ್ರಹ ಕೊಂಡು ಈ ಸರ್ಕಾರಕ್ಕ, ಈ ಮಹಾನಗರ ಪಾಲಿಕೆಗೆ ಕಣ್ಣು ತರಿಸಂತ ಕೆಲಸಗಳು ಅಭಿವೃದ್ಧಿ ಕಡೆ ತೋರ್ಸದಾರ. ಅಭಿವೃದ್ಧಿಯನ್ನೇ ಗುರಿಯಾಗಿಟ್ಕೊಂಡು.